ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು navaratri, navaratri ಪ್ರಾರಂಭದ ಮೊದಲನೇ ದಿನ. ಮೊದಲನೇದಾಗಿ ಹೇಳಬೇಕು ಅಂದರೆ ಎಲ್ಲರಿಗೂ navaratri ಹಬ್ಬದ ಶುಭಾಶಯಗಳು. ಇವತ್ತು ಬಂದು ಶೈಲಪುತ್ರಿ ಅಮ್ಮನವ್ರದ್ದು ಅವತಾರ ಇರುತ್ತೆ. ಸೊ ಅದರಿಂದ ಈ ಥರ ಕಲರ್ ಅಂದರೆ ಕಿತ್ತಳೆ ಬಣ್ಣದ ಕಲರ್ನ ಸೀರೆ ಉಟ್ಕೋಬೇಕು ಅಂತ ಹೇಳಿದರು. ನನ್ನ ಹತ್ರ ಇದೊಂದಿದೆ ಮತ್ತು ರೇಷ್ಮೆದೊಂದಿದೆ. ರೇಷ್ಮೆ ಉಟ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಇದೇ ಬಾರ್ಡರ್ ಸ್ಯಾರಿಯಲ್ಲೇ ಪೂಜೆ ಮಾಡ್ತೀನಿ. ಸೊ ಇದನ್ನ ತೆಗ್ದಾಕ್ಕೊತೀನಿ. ಇವತ್ತು ನಾನು ಉಟ್ಕೊಳೋದಿದೆ ಫ್ರೆಂಡ್ಸ್.
ನಾನು ಮುಂಚೆನೇ ದೇವ್ರ ಸಾಮಾನೆಲ್ಲ ಬೆಳಗಿಟ್ಕೊಂಡ್ಬಿಟ್ಟಿದ್ದೆ. ಬೆಳಗಿಟ್ಕೊಂಡಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿರೋದ್ರಿಂದ ಎಲ್ಲ ಅಂದರೆ ಬೇಗ ಬೇಗ ಆಗುತ್ತೆ ಅನ್ನೋ ಮ ಇದಕ್ಕೆ ನಾನು ಬೆಳಗ್ಗೆ ಬೇಗನೆ ಎತ್ತಿಟ್ಕೊಂಡಿದ್ದೆ. ನಾನು ನನ್ನ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಸ ಕಳಿಸ್ಬಿಟ್ಟು ಅದಾದಮೇಲೆ ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳಿದ್ದಾಗ ಮಾಡೋಕ್ಕೋದ್ರೆ ಆಗಲ್ಲ ಫ್ರೆಂಡ್ಸ್. ಇದು ಬಂದು ಮಂಡಲ ಅಂತ ಹೇಳ್ತಾರೆ, ಶೈಲಪುತ್ರಿ ಮಂಡಲ. ಇದಕ್ಕೆ ಅಕ್ಕಿಯಿಂದ ಮಾಡಿರೋ ಅಂಥ ಪಾಯಸ ಅಥವಾ ಹಾಲಿಂದು ಹಾಲು ಅಥವಾ ಪಾಯ ಸಕ್ಕರೆ ಹಾಕ್ಬಿಟ್ಟು ಇಡ್ಬೋದು. ಸೊ ಮಧ್ಯ ಅದು ಪೂಜೆ ಎಲ್ಲ ಆದಮೇಲೆ ಮಧ್ಯಾಹ್ನ ನನ್ನ ಮಗಳಿಗೆ ಸ್ಕೂಲಿಂದ ಕರ್ಕೊಂಬಂದಾದ್ಮೇಲೆ ಸ್ವಲ್ಪ ಸಲಾಡ್ ಕೊಡ್ತಾಯಿದ್ನಿ.
ಕೋ ಸರಿಯಾಗಿ ಕೂತ್ಕೋ.
ಇದನ್ನೇನಕ್ಕೆ ಇನ್ಕ್ಲೂಡ್ ಮಾಡಿದ್ದೀನಿ ಅಂತ ಅಂದರೆ, ಕೆಲವರು ರಾ ವೆಜಿಟೇಬಲ್ಸ್ ಎಲ್ಲ ಕೊಡಲ್ಲ. ಸೊ ಅದಕ್ಕೆ ಜಾಸ್ತಿ ಏನಿಲ್ಲ, ಕ್ಯಾರೆಟಲ್ಲಿ ಒಂದು ನಾಲ್ಕೈದು ಪೀಸ್ ಅಷ್ಟೇ ಈ ಥರ ರೌಂಡ್ ರೌಂಡು ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಅಂತ.
ತಿನ್ನು.
ಇದು ಬಂದು ಸಂಜೆ ಪೂಜೆ ಮಾಡ್ತಾ ಇರೋದು ನಾನು. ಸಂಜೆ ಹಂಗೆ ಮತ್ತೆ
ಜ್ಯೋತಿರ್ಪರಬ್ರಹ್ಮ ದೀಪ ಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ.
ಪ್ರತಿದಿನವೂ ದೇವಿಗೆ ಆರತಿ ಮಾಡಬೇಕು ಅಂತ ಇರುತ್ತೆ. ಸೊ ಆರತಿ ಮಾಡಿಕೊಂಡು ನೆಕ್ಸ್ಟು ಬರ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನಾನು ಎರಡು ದಿನದ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಒಂದೊಂದು ದಿನದ್ದೇನೆ ಸಪ್ರೇಟ್ ಸಪ್ರೇಟ್ ವೀಡಿಯೋ ಹಾಕೋಕ್ಕಾಗಲ್ಲ, ಯಾಕಂದರೆ ತುಂಬ ಲೆಂತಿ ಆಗುತ್ತೆ. ಸೊ ಇದನ್ನೇ four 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 and half ಮಿನಿಟ್ನ ಅಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡ್ಬೋದು, ದಸರಾ ಟೈಮ್ಗೆ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನಮ್ಮ ತುಮಕೂರು, ಜಗ ಮಗಿಸ್ತಾ ಇದೆ ಅಂತಲೇ ಹೇಳ್ಬೋದು. ಸೇಮ್ ಮೈಸೂರು ಥರನೇ ಆಗ್ಬಿಟ್ಟಿದೆ ದಸರಾ ಉತ್ಸವ, ಸಖತ್ತಾಗಿ ನಡೀತಾ ಇದೆ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ನಾವು ಇದು ಬಂದು ಏಳು ಕಾಲು ಏಳುವರೆ ಹಂಗೆ ಬಂದಿರೋದು. ಇನ್ನು ಜನ ಸ್ವಲ್ಪ ಕಡಿಮೆ ಜನ ಇದ್ದಾರೆ, ಯಾಕಂದರೆ ಅವ್ರುಗಳು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋದಿತ್ತಲ್ಲ. ಸೊ ಅದಕ್ಕೆ ಸೊ ಸ್ವಲ್ಪ ಜನ ಬಂದು ಕುತ್ಕೊಂಡು ಇದ್ದಾರೆ. ಅವರೆಲ್ಲರೂ ಕೂಡ ಅಷ್ಟೇನೆ ವೈಟ್ ಸ್ಯಾರಿ ಅಥವಾ ರೆಡ್ ಸ್ಯಾರಿ ಹಾಕೊಂಬಂದಿದ್ದಾರೆ. ಸೊ ಇವಾಗ ನಾನು ಕ್ಯಾಪ್ಚರ್ ಮಾಡ್ಕೊಳೋದು ಹೋಗ್ತಾ ಇದ್ದೀನಿ ನೋಡಿ. ಎಲ್ಲರೂ ಕುತ್ಕೊಂಡು ಏನಾದರೂ ಏನ ಅಂದರೆ ಪೂಜೆ ಮಾಡ್ತಾ ಇರ್ತಾರಲ್ಲ ಷೋಡೋಪಚಾರ, ಅದನ್ನೆಲ್ಲನೂ ಸ್ವೀಕರ್ತಾ ನೋಡ್ತಾ ಇರ್ತಾರೆ. ಸೊ ಇವಾಗ ಕ್ಲೀನಾಗಿ ಕ್ಯಾಪ್ಚರ್ ಮಾಡ್ಕೋಬೋದು. ಸೊ ಅದರಿಂದ ನಾನು ಬೆಳಿಗ್ಗೆ ಬೇ ಅಂದರೆ ಸಂಜೆ ಹೊತ್ತು ಬೇಗನೆ ಹೋಗೋದಕ್ಕೆ ಪ್ರಿಫರ್ ಮಾಡ್ತೀನಿ. ಇದು ಬೆಳಿಗ್ಗೆ ಹೊತ್ತು ನಡೆಯಲ್ಲ ಪೂಜೆ, ಬರೀ ಸಂಜೆ ಹೊತ್ತು ಅಷ್ಟೇ ನಡೆಯೋದು, ಯಾಕಂದರೆ navaratri ಆಗಿರೋದ್ರಿಂದ. ಸೊ ಇದನ್ನ ನಾನು ನಿಮಗೆ ಶಾರ್ಟ್ಸಲ್ಲಿ ಕೂಡ ತೋರಿಸಿದೆ ಈ ದೇವಸ್ಥಾನನ. ಮತ್ತು ಒಂದು ಎರಡು ಮೂರು ಸತಿ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ದೇವಸ್ಥಾನ. ಇದಂತೂ ಫುಲ್ ಫೇಮಸ್ ದೇವಸ್ಥಾನ ಅಂತಲೇ ಹೇಳ್ಬೋದು ನಮ್ಮ ತುಮಕೂರು ಸಿಟಿಲಿ, ಬಿ ಎಚ್ ರೋಡಲ್ಲೇ ಇದೆ. ನಾನು ಆಮೇಲೆ ಇದೆಲ್ಲ ಪೂಜೆ ಮಾಡಿಕೊಂಡು ಮಂಗಳಾರತಿ ಎಲ್ಲ ತಗೊಂಡು ನಾನು ನನ್ನ ಮಗಳು ಕುತ್ಕೊಂಡಿದ್ದೀವಿ ಇನ್ನೇನು ಹೊರಡೋಕ್ಕೆ. ಇನ್ನು ಪ್ರಸಾದ ಏನು ತೊಗೊಂಡಿಲ್ಲ, ಇವತ್ತು ಪ್ರಸಾದ ಸಿಕ್ಕಿಲ್ಲ. ಸೊ ನೆಕ್ಸ್ಟ್ ಡೇ ಪ್ರಸಾದ ಇರುತ್ತೆ. ಇದೇ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ ಫ್ರೆಂಡ್ಸ್.
ಆ್ಯಕ್ಚುಲಿ ಜಿಲ್ಲಾಡಳಿತದ ಕಡೆಯಿಂದ ತುಮಕೂರಲ್ಲಿ ಟ್ವೆಂಟಿ ಸೆಕೆಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ದಸರಾ ಟೈಮಲ್ಲಿ ಸ್ಟಾರ್ಟ್ ಆದರೆ ಹನ್ನೊಂದು ದಿನಗಳ ಕಾಲ ಉತ್ಸವ ಇರುತ್ತೆ. ಇದೊಂದು ಸಾಂಸ್ಕೃತಿಕ ವೈಭವ ಅಂತ ಇದು ಮಾಡಿದ್ದಾರೆ. ಮತ್ತು ಏನೇ ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಅನ್ನೋದೆಲ್ಲ ಇಲ್ಲಿ ಅಡ್ರೆಸ್ ಇದೆ ಇಲ್ಲಿ. ಸೊ ಅದಾದಮೇಲೆ ಇಲ್ಲಿ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟ್ರು, ಅವರು ಆರ್ಗನೈಸ್ ಮಾಡಿರೋ ಅಂಥದ್ದು. ಸೊ ಎಲ್ಲ ಕಾರ್ಯಕ್ರಮಗಳು ಇಲ್ಲಿದೆ. ಯಾರಿಗಾದ್ರೂ ಬೇಕಾದರೆ ಸ್ಕ್ರೀನ್ಶಾಟ್ನ ಹೊಡ್ಕೊಳ್ಳಿ. ಆ್ಯಕ್ಚುಲಿ ಈ ಥರ ಅಂಬಾರಿ ಇದೆಯಲ್ಲ, ಅಂಬಾರಿ ಇವತ್ತು ಉದ್ಘಾಟನೆ ಆಯಿತು. ಈಗ ನಮ್ಮ ಮನೆಯವ್ರು ಹೇಳಿದ್ರು, ನಾವು ಹೋಗೋಷ್ಟರಲ್ಲಿ ಎಲ್ಲ ಅದು ರೌಂಡ್ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟಿತ್ತು. ಸೊ ನೋಡಿ ಯಾವ್ಯಾವ ದಿನಗಳು ಯಾವ್ಯಾವ ಉತ್ಸವಗಳಿದೆ ಅನ್ನೋದು ಎಲ್ಲ. ಅಂದರೆ ಇದು ನಮ್ಮ ನನ್ನ ಮಗಂಗೆ ಕೊಟ್ಟಿದ್ದಾಳೆ, ನನ್ನ ಮಗಂಗೆ ಸ್ಕೂಲಲ್ಲಿ ಕೊಟ್ಟಿದ್ದಾರೆ. ಕಂಪಲ್ಸರಿ ಎಲ್ಲರೂ ಬರಲೇಬೇಕು ಅನ್ನೋ ಥರ ಸ್ಕೂಲಲ್ಲಿ ಕೊಟ್ಟಿರೋದು. ಸೊ ಅವನು ತಂದಿದ್ನಲ್ಲ ಹೇಗೂ, ಇದು ಕೂಡ ಪಾಂಪ್ಲೆಟ್ ಬೇರೆ ಬೇರೆ ಕಡೆನೂ ಕೊಟ್ಟಿದ್ದಾರೆ. ಸೊ ಅದರಿಂದ ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇಷ್ಟರಲ್ಲೇ ಅಪ್ಲೋಡ್ ಮಾಡ್ತೀನಿ ಈ ವಿಡಿಯೋನ, because ಯಾರಿಗಾರು ಹೋಗಬೇಕು ಅನ್ನೋರಿದ್ರೆ ಯಾವ್ಯಾವ ಕಾರ್ಯಕ್ರಮಗಳಿದೆ ಅನ್ನೋದು ಗೊತ್ತಾದರೆ ನೀವು ಹೋಗೋಕ್ಕೆ ಈಸಿ ಆಗುತ್ತೆ. ಯಾರಿಗೆ ಯಾವ್ದು ಇಂಟ್ರೆಸ್ಟ್ ಇದೆ ಅನ್ನೋದಕ್ಕೆಲ್ಲ ಹೋಗ್ಬೋದು ಅಂತ. ಸೊ ಇಷ್ಟು ಫ್ರೆಂಡ್ಸ್ ಇದರದ್ದು ಪಾಂಪ್ಲೆಟಿಂದು ಇಷ್ಟು.
ಇದು ನೆಕ್ಸ್ಟ್ ಡೇ ಕ್ಯಾಪ್ಚರ್ ಮಾಡಿರೋ ಅಂಥದ್ದು ಮಾ ಬ್ರಹ್ಮಚಾರಿಣಿ ದೇವಿದು ಪೂಜೆ ಇರುತ್ತೆ. ಇಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ.
ಸೀರೆ ಎಲ್ಲ ಉಟ್ಕೊಂಡಿದ್ದೀನಿ ಇವಾಗ.
ಇವಾಗ ಮಳೆ ಬರ್ತಾ ಇದೆ.
ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ. ಸೊ ಇಬ್ಬರೂ ಹೊರಡ್ಬೇಕು ಇವಾಗ. ಅದಕ್ಕೆ ಫ್ರೆಂಡ್ಸ್ ಈಗ ಸ್ವಲ್ಪ ಪೂಜೆ ಮಾಡ್ಕೊಂಬಿಡ್ತೀನಿ. ಮಂಡಲ ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಹಾಕಿದ್ದೀನಿ ಅಂತ.
ಇದು ಬಂದು ಬ್ರಹ್ಮಪುತ್ರಿ ಮಂಡಲ ಅಂತಾರೆ. ಸೆಕೆಂಡ್ ಡೇ navaratri ಟೈಮಲ್ಲಿ ಹಾಕೋ ಮಂಡಲ ಬಂದು ನ ಬ್ರಹ್ಮಪುತ್ರಿ ಮಂಡಲ. ಇದಕ್ಕೆ ಸಕ್ಕರೆ ಅಥವಾ ಸಕ್ಕರೆಯಿಂದ ಮಾಡಿರೋ ಅಂಥ ನೈವೇದ್ಯ ಕೊಟ್ಟರೆ ಆಯಿತು. ನನಗೆ ಟೈಮ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ದೇವ್ರಿಗೆ ಅಂತಲೇ ಸಪ್ರೇಟ್ ಮಂಡಲ ಅಂದರೆ ಸಕ್ಕರೆ ಎತ್ತಿಟ್ಕೊಂಡಿರ್ತೀನಿ, ಅದನ್ನು ನೈವೇದ್ಯವಾಗಿ ಇಟ್ಟಿದ್ದೀನಿ ಅಷ್ಟೇ. ಒಂದು ಚಿಕ್ಕ ಕಪ್ಪಲ್ಲಿ ಇಟ್ಟಿರ್ತೀನಿ, ಯಾಕೆ ಅಂತಂದರೆ ಸೇಮ್ ಕಪ್ಪಲ್ಲೇ ನಾನು ನೈವೇದ್ಯ ಕೊಡೋದು, ಯಾವುದೇ ಎಂಜಲು ಮಾಡಿರೋ ಅಂಥ ಕಪ್ಪಲ್ಲೆಲ್ಲ ನೈವೇದ್ಯ ಕೊಡೋಕ್ಕೆ ಹೋಗಲ್ಲ. ಸೊ ಇದು ಬಂದು ಸಂಜೆ ಮಾಡ್ತಿರೋಂಥ ಪೂಜೆ, ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ. ಸೊ ಅದರಿಂದ ಇವಾಗ ಸಂಜೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ ಅಂತಂದರೆ ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅದರಿಂದ ಸೊ ಸೆಕೆಂಡ್ ಡೇ ಬಂದು ವೈಟ್ ಕಲರ್ ಸ್ಯಾರಿ ಉಟ್ಕೋಬೇಕಾಗಿತ್ತು. ಸೊ ಅದಕ್ಕೋಸ್ಕರ ವೈಟ್ ಕಲರ್ ಸ್ಯಾರಿ ಉಟ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ರೆಡ್ ಕಲರ್ ಸ್ಯಾರಿ ಉಟ್ಕೋಬೇಕಾಗಿತ್ತು. ಸೊ ಕೆಲವರು ವೈಟ್ ಕಲರ್ ಉಟ್ಕೊಂಡಿದ್ದಾರೆ, ಕೆಲವರು ರೆಡ್ ಕಲರ್ ಉಟ್ಕೊಂಡಿದ್ದಾರೆ. ನಾನು ವೈಟ್ ಕಲರ್ ಉಟ್ಕೊಂಡಿದ್ದೀನಿ. ನನ್ನ ಮಗಳಿಗೆ ರೆಡ್ ಕಲರ್ ಈ ಥರದ್ದು ಡ್ರೆಸ್ನ ಹಾಕಿದ್ದೀನಿ.
ಹೊಂಬಣ್ಣದ ಆರತಿ, ಆರತಿ ಬೆಳಗುವ ಬಾಳಿಗೆ ಬೆಳಕನು ಬೇಡುವ. ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಜಗದಾಂಬ ರೇಣುಕೆ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿ ಬುದ್ಧಿ ಸನಾತನಿ ಗುಣಾಶ್ರಯ ಗುಣಮಯೇ ದೇವಿ ಎಲ್ಲಮ್ಮ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣ ಸರ್ವಶಾಧಿ ಹರೇ ದೇವಿ ಶ್ರೀ ರೇಣುಕೆ ನಮೋಸ್ತುತೆ. ಎಲ್ಲಮ್ಮ ರೇಣುಕಾ ದೇವಿ ಎಲ್ಲಮ್ಮ ಕಾಪಾಡಮ್ಮ, ಬ್ರಹ್ಮಚಾರಿಣಿ ದೇವಿ ಕಾಪಾಡಮ್ಮ.
ಮಳೆ ಬರ್ತಿರೋದ್ರಿಂದ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ನೈನ್ ಡೇಸು ಅಥವಾ ಟೆನ್ ಡೇಸ್ ಹೋಗೋಣ ಅಂದ್ಕೊಂಡಿದ್ದೀನಿ ಕಂಪ್ಲೀಟಾಗಿ ದೇವಸ್ಥಾನಕ್ಕೆ. ಸೊ ಇವಾಗ ರೋಡ್ನ ನೋಡ್ಬೋದು, ಯಾವ ರೀತಿ ಲೈಟಿಂಗ್ಸಿಂದ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಎಕ್ಸ್ಟ್ರೀಮ್ಲಿ ಸ ಸೂಪರ್ವಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಎಂಟು ಕಾಲು ಎಂಟೂವರೆ ಹಂಗೆ ಮಹಾಮಂಗಳಾರತಿ ಇರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಕ ಪ್ರಸಾದ ಕೊಡ್ತಾರೆ, ಪ್ರಸಾದ ತಿನ್ಕೊಂಡು ಬಂದ್ವಿ ನಾವು. ಲಾಸ್ಟ್ ಟೈಮ್ ಪ್ರಸಾದ.